ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸದ್ಗುರುಗಳ ಈ ಸೇವೆಯಲ್ಲಿ Discovery India Channel ಮುಖಾಂತರ ಬರ್ತಾ ಇರುವಂತಹ ಯೂಟ್ಯೂಬ್ನಲ್ಲಿ ಈ ಪ್ರತಿಯೊಂದು ಸಿದ್ಧಾರೂಢರ ಭಕ್ತರಿಗೆ ಏನು ಇತ್ತೀಚೆಗೆ ಅವರ ಸಿದ್ಧಾರೂಢರ ಬಗ್ಗೆ, ಗುರುಗಳ ಬಗ್ಗೆ ಮಾಹಿತಿಗಳನ್ನು ಸವಿವರವಾಗಿ ಮತ್ತು ಸತ್ಯವಾಗಿ, ನಿಷ್ಠುರವಾಗಿ ಮತ್ತು ಸದ್ಗುರುಗಳ ಸೇವೆ ನಿರತರಾಗಿರುವಂತಹ ಸದ್ಭಕ್ತರಿಗೆ ಒಂದು ಕಾಮಧೇನು ಕಲ್ಪವೃಕ್ಷ ರೂಪವಾಗಿ ಬರ್ತಾ ಇರುವಂತಹ ಚಾನೆಲ್ ಅನ್ನು ತಾವೆಲ್ಲರೂ ಆನಂದಿಸಿ ನೋಡಬೇಕು ಮತ್ತು ಪುನೀತರಾಗಬೇಕಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಈ ವಿಷಯಗಳನ್ನು ಹೇಳಲಿಕ್ಕೆ ಗುರುವಿನ ಆಜ್ಞೆ ತಗೊಂಡು ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಈಗಿನ ಬರಿತಾ ಇರುವಂತಹ ಲೇಖಕಿಯರಾಗಿರ್ಬೋದು ಹಾಗೂ ಚಾನೆಲ್ನ ಮಾಲೀಕರಾದಂತಹ Prasad ಅವರಾಗಿರ್ಬೋದು, ಪಡ್ತಾ ಇರುವಂತಹ ಪರಿಶ್ರಮ ಆ ಸದ್ಗುರುವಿಗೆ ಮಾತ್ರ ಗೊತ್ತಿದೆ ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀನಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಸಿದ್ಧಾರೂಢರಿಗೆ ಮತ್ತು ಗುರುನಾಥರೂಢರಿಗೆ ಯಾವ ರೀತಿ ಸಂಬಂಧ ಬೆಳೀತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಿಸಿ.
ಸಿದ್ಧಾರೂಢರು ಮತ್ತು ಗುರುನಾಥಾರೂಢರ ಬಗ್ಗೆ ತಿಳ್ಕೊಳ್ಳೋಕೆ ಮೊದಲು ಉಜ್ಜಣ್ಣವ್ರು ಭೀಮಪ್ಪ ಮತ್ತು ಲಕ್ಷ್ಮವ್ವ ಸಿದ್ಧಾರೂಢರಿಗೆ ಹೇಗೆ ಸಂಬಂಧ ಉಂಟಾಯ್ತು ಅಂತ ತಿಳ್ಕೊಬೇಕಾಗತ್ತೆ. ಅವರ ವಿಷಯ ತಿಳ್ಕೊಂಡ ನಂತರ ಅವರ ಪರಂಪರೆಯಲ್ಲಿ ಹುಟ್ಟಿದವರು ಗುರುನಾಥಾರೂಢರು. ಅನಂತರ ನಾವು ಗುರುನಾಥಾರೂಢರ ವಿಷಯದ ಬಗ್ಗೆ ತಿಳ್ಕೊಳ್ಬಹುದು. ಮೊದಲು ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ನಾನಾ ಕಡೆಗಳಲ್ಲಿ ಭಕ್ತ ದನ ಕಾಯುವ ಹುಡುಗರ ಜೊತೆಯಲ್ಲಿ ಆಟ ಆಡ್ತಾ ಇದ್ರು. ಕಟ್ಟೆಗೆ ಬರ್ತಾರೆ, ಸ್ಮಶಾನ ಇರುತ್ತೆ, ಅಲ್ಲಿ ಒಂದು ಹೆಣ ಸುಡ್ತಾರೆ. ಸುಡ್ತಾ ಇರ್ಬೇಕಾದ್ರೆ ರಾತ್ರಿ ಹೊತ್ತು ಮಳೆ ಬಂದು ಒಂದು ಕಟ್ಟೆ ಇರುತ್ತೆ ಹೆಣ ಸಂಸ್ಕಾರ ಮಾಡಕ್ಕೆ. ಮಳೆ ಬರೋದು ಆ ಕಟ್ಟೆ ಕುಸಿದೋಗುತ್ತೆ. ಕುಸಿದ ಮೇಲೆ ಸಿದ್ಧಾರೂಢರು ಸುತ್ತಲೂ ನೋಡ್ತಾರೆ, ಏನೂ ಇರಲ್ಲ. ಇಲ್ಲೊಂದು ಮಿಣ ಮಿಣ ದೀಪ ಕಾಣುತ್ತೆ. ಆವಾಗ ಸಿದ್ಧಾರೂಢರು ಏನ್ ಮಾಡ್ತಾರೆ ಅಂದ್ರೆ ಆ ದೀಪನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಹೋದ್ರೆ ಅಲ್ಲೊಂದು ಪುಟ್ಟ ಗುಡಿ ಇದ್ದಂಗಿರುತ್ತೆ, ಚಿದ್ಗನಾನಂದ ಸ್ವಾಮಿ ಸಮಾಧಿ ಅದು. ಅಲ್ಲಿ ದೀಪ ಹಚ್ಚಿರ್ತಾರೆ ಅವರ ವಂಶಸ್ಥರು ದಿನ ಪೂಜೆ ಮಾಡಿ. ಅದನ್ನ ನೋಡಿ ಒಳಗಡೆ ಹೋಗಿ ಮಲ್ಕೋತಾರೆ. ಮೊಟ್ಟ ಮೊದಲು ಅವ್ರ ಆ ಜಾಗಕ್ಕೆ ಬಂದಿದ್ದು ಚಿದ್ಗನಾನಂದ ಸ್ವಾಮಿ ಸಮಾಧಿ ಮಂದಿರಕ್ಕೆ. ಆ ದೀಪನ ನೋಡಿ ಯಾವಾಗ ಇಲ್ಲಿ ಮಳೆ ಶುರುವಾಗಿ ಅವರ ಮಲಗಿದ ಕಲ್ಲು ಕುಸಿದು ಬೀಳುತ್ತೋ ಆವಾಗ ರಾತ್ರಿ ಆ ಮಳೆ ಒಳಗೆ ನೆಂದುಕೊಂಡು ಹೋಗಿ ಚಿದ್ಗನಾನಂದ ಸ್ವಾಮಿ ಸಮಾಧಿ ಮಂದಿರದಲ್ಲಿ ಮಲಗ್ತಾರೆ. ಅದಾದ ನಂತರ ಅವ್ರು ಅಲ್ಲಿಂದ ಬೆಳೀತಾರೆ. ಅದಕ್ಕೆ ಮೊದಲು ಅವರು ಭೀಮಪ್ಪ ಉಜ್ಜಣ್ಣವರು ಅಕ್ಕಿಪೇಟೆಯಲ್ಲಿ ಇದ್ದಾಗ್ಲೇನೆ ದನ ಕಾಯುವ ಹುಡುಗರ ಜೊತೆಲಿ ಎಲ್ಲಾರನ್ನು ಕೂಡ ಇವ್ರು ಆಟಾಡ್ತಾ ಆಟಾಡ್ತಾ ಪ್ರವಚನಗಳು ಅಲ್ಲಿ ಇಲ್ಲಿ ಮಾಡ್ಬೇಕಾದ್ರೆ ತಪ್ಪು ಹೇಳಿದಾಗ ಅದನ್ನ ತಿದ್ದಿದಾಗ ಇವರೆಲ್ಲರೂ ಇವ್ರ ಮಹಾತ್ಮರು ಅಂತ ಹೇಳಿ ಕರ್ಕೊಂಡ್ಬಂದು ಉಜ್ಜಣ್ಣವ್ರ ಭೀಮಪ್ಪನ ಮನೆಯಲ್ಲಿ ಪ್ರವಚನಗಳು ನಡೆಯಕ್ಕೆ ಪ್ರಾರಂಭ ಆಗುತ್ತೆ. ಆಮೇಲಿಂದ ನಿಧಾನವಾಗಿ ಅಲ್ಲಿಂದ ಇವರು ಈ ಜನ ಜಂಗುಳಿಯಿಂದ ಹೊರಗೆ ಬರಬೇಕು ಅಂತ ಹೇಳಿ ಚಿದ್ಘನಾನಂದ ಸ್ವಾಮಿ ಅದು ಹೆಗ್ಗೇರಿ ಕಟ್ಟೆ ಸ್ಮಶಾನ ಭೂಮಿ, ಆ ಡಬ್ಗಳ್ಳಿ ಎಲ್ಲ ಬೆಳೆದಿರುತ್ತೆ. ಆ ಸ್ಮಶಾನ ಭೂಮಿಗೆ ಬಂದು ಇಲ್ಲಿ ಸೇರ್ತಾರೆ. ಇಲ್ಲಿ ಸೇರಿದ ನಂತರ ದಿನನಿತ್ಯ ಅಲ್ಲಿ ಪ್ರವಚನ ನಡೀತಾನೆ ಇರುತ್ತೆ, ಭಕ್ತರು ಇಲ್ಲಿಂದ ಕರ್ಕೊಂಡು ಹೋಗ್ತಿರ್ತಾರೆ. ಆಮೇಲೆ ಗಂಗಾಧರಪ್ಪ ದಿವಟೆ ಅನ್ನೋರು ಇವ್ರಿಗೆ ವಿಷಪ್ರಾಶನ ಆದಾಗ ಒಂದು ಟಾಂಗಾ ಕೊಡ್ತಾರೆ. ಆ ಟಾಂಗಾನಲ್ಲಿ ಇವ್ರು ಹೋಗಿ ಬರೋದು ಹೋಗಿ ಬರೋದು ಆಗತ್ತೆ. ಮೊಟ್ಟ ಮೊದಲು ಬಾರಿಗೆ ಅವರು ಸಿದ್ಧಾರೂಢ ಮಠಕ್ಕೆ ಬಂದಿದ್ರಲ್ಲಿ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರವೇ.
ಇದು ಉಜ್ಜನವ್ರ ಫ್ಯಾಮಿಲಿಗೆ ಇವ್ರಿಗೆ
ಅಕ್ಕಿಪೇಟೆಯಲ್ಲಿ ಆವಾಗ ಯಾವಾಗ ಅವರು ಭಕ್ತರ ಜೊತೆಯಲ್ಲಿ ದನ ಕಾಯೋ ಹುಡುಗರ ಜೊತೆಲಿ ಇರ್ತಾರಲ್ಲ, ಅಲ್ಲೆಲ್ಲ ಅವ್ರು ಆಟ ಆಡ್ಬೇಕಾದ್ರೆ ಪ್ರವಚನಗಳಿಂದ ಮಾಡ್ತಾರೆ ಒಂದೆರಡು ಕಡೆಗೆ. ಅಂದ್ರೆ ತಪ್ಪು ಹೇಳೋದನ್ನ ತಿದ್ದುತ್ತಾರೆ. ಆವಾಗ ಇವ್ರು ಮಹಾತ್ಮರು ಅಂತ ಗೊತ್ತಾಗತ್ತೆ. ಆವಾಗ ಅವ್ರನ್ನ ಕರ್ಕೊಂಡ್ಬಂದು ಇವ್ರ ಮನೆಯಲ್ಲಿ ಪ್ರವಚನ ಮಾಡಿಸ್ತಾರೆ. ಆಮೇಲೆ ನನ್ಗೊಬ್ಬ ಮಗ ಬೇಕು ಅಂತ ಹೇಳಿದಾಗ, ನಿನಗೆ ಜ್ಞಾನಿ ಪುತ್ರ ಬೇಕು ಸಂಸಾರಿ ಪುತ್ರ ಬೇಕು ಅಂತ ಕೇಳಿದಾಗ ಜ್ಞಾನಿ ಮಗನೇ ಕೊಡ್ರಿ ಅಂತ ಉಜ್ಜಣ್ಣ ಭೀಮಪ್ಪ ಅವ್ರು ಹೇಳ್ತಾರೆ. ಹಾಗಾದ್ರೆ ನನ್ನನ್ನೇ ಮಗ ಅಂತ ತಿಳ್ಕೊ ಅಂತ ಹೇಳ್ತಾರೆ ಸಿದ್ಧಾರೂಢರು. ಅದಾದ ನಂತರ ಅಲ್ಲಿಂದ ಅವ್ರ ಮಗನಾಗಿ ಅವರು ಅವ್ರ ಮನೆಗೆ ಬರ್ತಾರೆ. ಅಕ್ಕಿಪೇಟೆ ಮನೆಗೆ ಮೊತ್ತ ಮೊದಲ ಬಾರಿಗೆ ಬರ್ತಾರೆ. ಅಲ್ಲಿ ಅವ್ರಿಗೆಲ್ಲ ಲೀಲೆ ನಾನಾ ಲೀಲೆಗಳನ್ನ ತೋರಿಸಿ ಅವ್ರಿಗೆ ಸಮಾಧಾನ ಮಾಡಿ ಅವ್ರಿಗೆ ಆಟ ಪಾಠಗಳ ಮಕ್ಕಳಂತೆ ಇದನ್ನು ಮಾಡಿ ಗಂಡ ಹೆಂಡತಿಗೆ ರಂಜಿಸ್ತಿರ್ತಾರೆ. ಗುರುನಾಥಾರೂಢರು ಹೇಗಾಗ್ತಾರೆ ಅಂತಂದ್ರೆ, ಸಿದ್ಧಾರೂಢರು ಮೊದಲೇ ಅವಧೂತರು, ಸನ್ಯಾಸಿಗಳು, ಅವ್ರ ಮದುವೆ ಆಗೋದಿಲ್ಲ. ಲಕ್ಷ್ಮವ್ವನಿಗೆ ವಂಶ ಬೆಳಿಬೇಕಾಗಿರುತ್ತೆ. ಅವ್ರು ಏನ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ತನ್ನ ತಮ್ಮ ಇದಾನಲ್ಲ, ತಮ್ಮ ಮಾತಾಡಿ ತನ್ನ ಭೀಮಪ್ಪ ಅವ್ರ ಜೊತೆಲಿ ಗಂಡನ ಜೊತೆಲಿ ಮಾತಾಡಿ ತಮ್ಮನ ಮಗನಾದ ಸಿದ್ದಪ್ಪನ್ನ ಕರ್ಕೊಂಡ್ಬರ್ತಾರೆ ದತ್ತುಪುತ್ರನಾಗಿ. ಅವರು ದೊಡ್ಡ ಸಿದ್ಧಾರೂಢರು ಇರ್ತಾರಲ್ಲ, ಸಿದ್ಧಾರೂಢರು ಮೊದಲು ದತ್ತು ಮಗ ಆಗಿರ್ತಾರಲ್ಲ, ಅವ್ರಿಗೆ ಇವರು ದತ್ತು ತಮ್ಮ ಆಗ್ತಾರೆ. ಇವ್ರ ಹೆಸರು ಸಿದ್ದಪ್ಪನೇ. ಯಾವಾಗ ಇವ್ರನ್ನ ಕರ್ಕೊಂಡ್ಬಂದು ಸಾಕಿದಾಗ ಆಮೇಲೆ ಇವ್ರಿಗೆ ಮದುವೆಗಳೆಲ್ಲ ಮಾಡ್ತಾರೆ. ಮೊದಲನೇ ಹೆಣ್ಣು ಹಳೆ ಹುಬ್ಬಳ್ಳಿಯಿಂದ ಆಗತ್ತೆ, ಅದ ಅವರನ್ನ ಕಳಿಸ್ಕೊಡ್ತಾರೆ. ಎರಡನೇ ಹೆಣ್ಣು ಪಾರ್ವತವ್ವ, ಅವರನ್ನ ಮದುವೆ ಆದ ನಂತರ ಅವರಿಗೆ ಗುರುನಾಥಾರೂಢರು ಹುಟ್ಟುತ್ತಾರೆ. ಅವರು ಪಾರ್ವತವ್ವ ಕೌಂದಣ್ಣನವರು, ಕೋಟೂರಿನಿಂದ ಬರ್ತಾರೆ ಅವರು, ಕೋಟೂರು. ಅಲ್ಲಿಂದ ಹೆಣ್ಣನ್ನ ತಂದು ಮದುವೆ ಮಾಡ್ಕೋತಾರೆ. ಗುರುನಾಥಾರೂಢರು ಹುಟ್ಟಿದ ನಂತರ ಎರಡನೇ ಹೆರಿಗೆಗೆ ಅವರು ಹೋಗ್ಬೇಕಾದ್ರೆ ಎರಡನೇ ಹೆರಿಗೆನಲ್ಲೇ ಅವರು ತೀರ್ಕೊಳ್ತಾರೆ. ಮೂರನೇ ಹೆಂಡತಿ ಮಲ್ಲಮ್ಮ. ಮಲ್ಲಮ್ಮ ಅವ್ರನ್ನ ಮದುವೆ ಮಾಡ್ಕೊಂಡ ನಂತರ ಮಲ್ಲಮ್ಮನವ್ರಿಗೆ 4 ಮಕ್ಕಳುಗಳಾಗ್ತಾರೆ. ಗುರುನಾಥಾರೂಢರು ಹುಟ್ಟಿದ್ದು 9ನೇ ತಾರೀಕು 6ನೇ ತಿಂಗಳು 1909ನೇ ಇಸ್ವಿಯಲ್ಲಿ ಹುಟ್ಟುತ್ತಾರೆ.
ಅದು ಎದದ್ದು ಮೇಡಮ್ ಸರ್ಟಿಫಿಕೇಟ್?
ಇದು ಗುರುನಾಥಾರೂಢರದ್ದು ಜನ್ಮ ಪತ್ರಿಕೆ. ಇದು ರಿಜಿಸ್ಟರ್ ಆಗಿರುವಂಥದ್ದು, ಶಾಲೆಯಲ್ಲಿ ರಿಜಿಸ್ಟರ್ ಆಗಿರಬಹುದು ಈ ಪತ್ರಿಕೆ. ತಂದೆ ಸಿದ್ದಪ್ಪ, ತಂದೆ ಸಿದ್ದಪ್ಪ, ಹಿಂದೂ ದೇವಾಂಗ. ಮಗುವಿನ ಹುಟ್ಟಿದ ದಿನಾಂಕ 9/6/9, ವಾರ್ಡ್ ನಂಬರ್ 5. ಗುರುನಾಥಾರೂಢರ ಹೆಸರು ಇಟ್ಟವರು kabiradas ರು. kabiradas ರು ಮೊದಲು ಗುರಪ್ಪ ಅಂತ ಅವರನ್ನ ಕರಿತಾ ಇರ್ತಾರೆ. ಆಗ kabiradas ರು ಹೇಳ್ತಾರೆ, ಇವರು ಗುರುನಾಥಾರೂಢರು ಅಂತ. ಸಿದ್ಧಾರೂಢರಂತೆ ಇವನು ಗುರುನಾಥಾರೂಢರು ಅಂತ ಮೊಟ್ಟ ಮೊದಲ ಬಾರಿಗೆ ಗುರುನಾಥಾರೂಢರು ಅಂತ ಕರೆದವರೇ kabiradas ರು. ಯಾವಾಗ ಅವ್ರಿಗೆ ಮಗು ಹುಟ್ಟುತ್ತೆ, ಅದು ಮೂಲ ನಕ್ಷತ್ರದಲ್ಲಿ ಹುಟ್ಟೋ ಕಾರಣ ಮಗುನ ತಗೊಂಡು ಹೋಗಿ ಈಶ್ವರನ ಗುಡಿಯಲ್ಲಿ ಅಥವಾ ಯಾವ್ದಾದ್ರು ದೇವಸ್ಥಾನದಲ್ಲಿ ಅದನ್ನ ಇಟ್ಟು ಆಮೇಲೆ ಅದನ್ನ ತರಬೇಕು ಅಂತ ವಿಚಾರ ಮಾಡ್ತಾರೆ.
ಅದ ಕೇಳಿಸಿ ನೋಡಿ ಇದನ್ನ ಮಾಡ್ತಾರೆ.
ಯಾವುದು? ಹಾ ಹೌದು, ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರಿಂದ ತಾಯಿ ತಂದೆಗಳಿಗೆ ಅದರಿಂದ ತೊಂದರೆ ಇದೆ ಅಂತ ಗೊತ್ತಾಗುತ್ತೆ ಹೇಳ್ತಾರೆ ಪುರೋಹಿತರು. ಅದರ ಪ್ರಕಾರ ಅವರು ಅದನ್ನ ದೇವಸ್ಥಾನದಲ್ಲಿಟ್ಟು ಬೇರೆಯವ್ರ ಕಡೆಯಿಂದ ಆ ಮಗುನ ತರಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲಿಡ್ತಾರೆ. ಆವಾಗ ಸಿದ್ಧಾರೂಢರು ಸ್ವತಃ ಹೋಗಿ ಆ ಮಗುನ ತಗೊಂಡ್ ಬರ್ತಾರೆ. ಅದಾದ್ರೂ ಕೂಡ ಅವರ ತಂದೆ ಸಿದ್ದಪ್ಪನವರಿಗೆ ಆ ಮಗು ಮೇಲೆ ತಾತ್ಸಾರ ಭಾವ ಬರುತ್ತೆ. ಯಾಕೆಂದ್ರೆ ಹೇಳಿಕೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದೆ, ಇದರಿಂದ ತಂದೆಗೂ ತಾಪತ್ರಯ ತಾಯಿಗೂ ತಾಪತ್ರಯ, ಇದೇನ್ ಮಗು ಹುಟ್ಟಿತು ಅಂತ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಅದನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಸಿದ್ಧಾರೂಢರು ಅದನ್ನ ತನ್ನ ಜೊತೆಯಲ್ಲಿ ಇಟ್ಕೊಂಡು ಪ್ರತಿ ಒಂದು ಒಂದು ಹಂತದಲ್ಲೂ ಅದರ ಮೇಲೆ ಕಣ್ಣಿಟ್ಟು ಅದನ್ನ ಕಾಯ್ತಿರ್ತಾರೆ. ಅದು ಅವರ ತಾಯಿ ಎರಡನೇ ಹೆರಿಗೆನಲ್ಲಿ ತೀರ್ಕೋತಾರೆ. ಎರಡನೇ ಹೆರಿಗೆನಲ್ಲಿ ಅಂದ್ರೆ ನಕ್ಷತ್ರದ ಪ್ರಭಾವದಿಂದ ಹೇಳಕ್ಕೆ ಬರಲ್ಲ, ನಕ್ಷತ್ರಗಳು ಇದಾಗಿರುತ್ತೆ. ತಗೊಂಡು ಬಂದ ನಂತರ ಸಿದ್ದಪ್ಪನವ್ರಿಗೆ ಆ ಮಗು ಬಗ್ಗೆ ತಾತ್ಸಾರ ಮೊದಲಿಂದನೂ ಉಂಟಾಗ್ಬಿಡತ್ತೆ. ಹುಟ್ಟಿದ್ದು ಹುಟ್ಟುದು ಈ ಮಗು ತಾಯಿ ತಂದೆಗಳ ತೊಂದರೆ ಕೊಡುವಂಥದ್ದು ಹುಟ್ಟುತ್ತಲ್ಲ ಅಂತ. ಹಾಗಾಗಿ ಅದು ತಾತ್ಸಾರವಾದ್ರಿಂದ, ತಾತ್ಸಾರದ ಮಗು ಆದ್ರಿಂದ ಅದು ತಾಯಿ ಪಾಪ ಅದಕ್ಕೆ ಗಮನ ಕೊಟ್ಟು ನೋಡ್ತಿರ್ತಾರೆ. ಎರಡನೇ ಹೆರಿಗೆಗೆ ಹೋಗ್ಬೇಕಾದ್ರೆ ಸಿದ್ಧಾರೂಢರಿಗೆ ಹೇಳಿ, ಅಪ್ಪ ನೀನೇ ಕಾಳಜಿ ಮಾಡ್ಬೇಕು ನನ್ನ ಮಗನ್ನ, ಮನೆಯಲ್ಲಿ ಅದರ ಬಗ್ಗೆ ಲಕ್ಷ್ಯ ಇದಾಗಲ್ಲ, ನೀನೇ ಜವಾಬ್ದಾರಿ ತಗೊಂಡು ನೋಡು ಅಂತ ಹೇಳಿ ಆ ಜವಾಬ್ದಾರಿನ ಹೇಳ್ತಾರೆ. ಆ ಸಣ್ಣ ವಯಸ್ಸಿನಿಂದ ಸಿದ್ಧಾರೂಢರು ಆ ಮಗುನ ಇಟ್ಕೊಂಡು ಹೆಚ್ಚು ಕಡಿಮೆ 6 ತಿಂಗಳಿನ ಮಗುವಿನಿಂದ ಅವರೇ ಅವರ ಹೆಚ್ಚಿನ ಪ್ರಮಾಣದಲ್ಲಿ ಅದರ ಲಕ್ಷ್ಯ ಕೊಟ್ಟು ಅದನ್ನ ನೋಡ್ಕೊಂಡ್ ಬಂದಿರೋದಕ್ಕೆ ಈ ಒಂದು ಫೋಟೋ ಭಾವಚಿತ್ರ ಸಾಕ್ಷಿಯಾಗುತ್ತೆ.
ಸಾಕ್ಷಿ.
ವಿದ್ಯಾಭ್ಯಾಸದ ಬಗ್ಗೆ ಗುರುನಾಥಾರೂಢರು ಸ್ವಲ್ಪ ದೊಡ್ಡವರಾದ ಹಾಗೆ ಅವರನ್ನ ಶಾಲೆಗೆ ಸೇರಿಸ್ತಾರೆ. ಶಾಲೆಗೆ ಸೇರಿಸಿದಾಗ 4ನೇ ತರಗತಿವರೆಗೂ ಹಾಗೂ ಹೀಗೂ ಕುಂಟ್ಕೋತಾ ಗುರುನಾಥಾರೂಢರು ಶಾಲೆಗೆ ಹೋಗ್ತಾರೆ. ಅವ್ರಿಗೆ ಶಾಲೆ ಕಲಿಯೋ ಆಸಕ್ತಿ ಇರೋದಿಲ್ಲ. ಶಾಲೆಯಲ್ಲಾಗ್ಲಿ, ಅಭ್ಯಾಸದಲ್ಲಾಗ್ಲಿ, ಸ್ನೇಹಿತರಲ್ಲಾಗ್ಲಿ ಯಾತ್ರಲ್ಲೂ ಆಸಕ್ತಿ ಇರೋದಿಲ್ಲ. ಬಹಳ ಕಷ್ಟಪಟ್ಟುಕೊಂಡು ಕುಂಟ್ತಾ ಕುರುಕ್ತಾ 4ನೇ ಪಾಸ್ ಮಾಡ್ತಾರೆ ಅವರು. 4ನೇ ಆದ ನಂತರ ಮತ್ತೆ ಹೋಗೋದಿಲ್ಲ ಅಂತ ಶಾಲೆಯಿಂದ ಬರ್ತಾ ಇದ್ದಂಗೆ ಪಾಟಿನ ಚೆಲ್ಲಿ ಆಟ ಆಡಕ್ಕೆ ಹೊರಟು ಬಿಡ್ತಾರೆ.
ಇದು ಎಲ್ಲ ಯಾತ್ರಲ್ಲೂ ಆಸಕ್ತಿ ಇಲ್ಲ ಈ ಹುಡುಗನಿಗೆ, ಸ್ನೇಹಿತರ ಜೊತೆಯಲ್ಲಿ ಆಟ ಆಡಕ್ ಹೋಗೋದಿಲ್ಲ, ತನ್ನ ಪಾಡಿಗೆ ತಾನೇ ಇವನು ಏನೋ ತನ್ನ ಮನಸ್ಸಿಗೆ ಬಂದಂಗೆ ಕುಣಿತಿರ್ತಾನೆ, ಪುಂಡಾಟಿಕೆ ಮಾಡ್ತಿರ್ತಾನೆ ಅನ್ಕೊಂಡು ಇದನ್ ಮಾಡ್ತಾರೆ. ಆದ್ರೆ ಅವನಿಗೆ ಸಿದ್ಧಾರೂಢರ ಬಳಿಯಲ್ಲಿ ಅಪಾರವಾಗಿರ್ತಕ್ಕಂಥ ಸಲಹೆ ಇರುತ್ತೆ. ಅವನು ಏನ್ ಮಾಡ್ತಾನೆ, ಸಿದ್ಧಾರೂಢರು ಪ್ರವಚನ ಮಾಡಿದ್ರೆ ಅವ್ರ ಮೇಲೆ ಹತ್ತೋದು, ಅವ್ರ ಮೀಸೆ ಜಗ್ಗೋದು, ಅವ್ರ ಕೂದ್ಲು ಎಳೆಯೋದು, ಅವ್ರ ಮೈ ಮೇಲೆಲ್ಲ ಕುಣಿದಾಡೋದು, ಅವ್ರ ಬಟ್ಟೆ ಎಳೆಯೋದು, ಈ ರೀತಿ ತುಂಬಾನೇ ಚೇಷ್ಟೆ ಮಾಡ್ತಿರ್ತಾನೆ. ಆವಾಗ ಭಕ್ತರು ಏನ್ ಮಾಡ್ತಾರೆ, ಅಪ್ಪ ಪ್ರವಚನ ಟೈಮ್ನಲ್ಲೂ ಈ ಹುಡುಗ ನಿಮ್ಗೆ ತೊಂದರೆ ಕೊಡ್ತಾನೆ, ಇವನನ್ನ ಕರ್ಕೊಂಡು ಹೋಗಿ ಹೊರಗಡೆ ಬಿಟ್ಟು ಬರೋಣ ಅಂತ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇಲ್ಲಪ್ಪ, ನಾನು ಹಿಂದಿನ ಜನ್ಮದಲ್ಲಿ ಅವನಿಗೆ ತ್ರಾಸ್ ಕೊಟ್ಟಿದ್ದೀನಿ, ಅದನ್ನ ಅವನಿಗೆ ತೀರಿಸ್ಕೋತಾ ಇದ್ದಾನೆ. ಹಾಗಾದ್ರೆ ಹಿಂದಿನ ಜನ್ಮದಲ್ಲಿ ನೀವು ಹೇಗ್ ತ್ರಾಸ್ ಕೊಟ್ರಿ, ಏನ್ ಮಾಡಿದ್ರಿ ಅವನಿಗೆ, ಅವನು ಈಗ ಬಂದು ನಿಮ್ಗೆ ತೀರಿಸ್ಕೊಳಕ್ ಏನ್ ಕಾರಣ ಅಂದಾಗ, ಆ ಎದುರುಗಡೆ ಆಟ ಆಡ್ತಾ ಇದ್ದಾನಲ್ಲ ಒಂದ್ ಹುಡುಗನ್ ಕರ್ಕೊಂಬನ್ನಿ ಅಂತ. ಅದು ಒಂದು ಸಣ್ಣ ಹುಡುಗ, ಆ ಹುಡುಗನ್ನ ಕರ್ಕೊಂಬರ್ತಾರೆ. ಸಿದ್ಧಾರೂಢರು ಅವನಿಗೊಂದು ಬಾಳೆಹಣ್ಣು ತಿನ್ನಕ್ ಕೊಡ್ತಾರೆ. ಆ ಹುಡುಗ ಬಾಳೆಹಣ್ಣು ತಿಂದಿದ್ ಕೂಡಲೇ ಗುರಪ್ಪ ಅವರ ಸಂಪೂರ್ಣ ಚರಿತ್ರೆ ಹೇಳ್ತಾನೆ. ಹಿಂದಿನ ಜನ್ಮದಲ್ಲಿ ಇವರು ಕಾವೇರಿ ನದಿ ತೀರದಲ್ಲಿ ಗುರುನಾಥಾರೂಢರು ಹುಲಿಯಾಗಿದ್ರು. ಸಿದ್ಧಾರೂಢರು ತಮ್ಮ ಪರಿವ್ರಾಜಕ ಸಮಯದಲ್ಲಿ ಕಾವೇರಿ ನದಿ ತೀರಕ್ಕೆ ಬಂದಾಗ ಹುಡುಗರ ಜೊತೆಯಲ್ಲಿ ಕುರಿ ಕಾಯುತ್ತಾ, ದನ ಕಾಯುತ್ತಾ, ಅವ್ರಗಳ ಜೊತೆಯಲ್ಲಿ ಅವ್ರು ಕೊಟ್ಟಿದ್ದನ್ನ ತಿನ್ಕೊಂಡು ಅವ್ರ ಜೊತೆಲಿ ಆಟ ಆಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಂದು ಹುಲಿ ಒಂದು ದಿವಸ ಒಂದು ಕುರಿಯನ್ನ ಎತ್ಕೊಂಡು ಹೋಗ್ಬೇಕು ಅಂತ ಹೊಂಚ ಹಾಕಿ ಕೂತಿರುತ್ತೆ ಒಂದು ಪೊದೆಯ ಹಿಂದೆ. ಅದು ಏನ್ ಮಾಡ್ತಾ, ಆ ಕುರಿಯನ್ನ ಹಾರಿಸ್ಕೊಂಡು ಹೋಗ್ಬೇಕು ಅಂತ ಕೂತಿರೋ ಹುಲಿಯನ್ನ ಒಂದು ಆಕಳು ನೋಡಿ ಅದು ಓಡಕ್ಕೆ ಪ್ರಾರಂಭ ಮಾಡುತ್ತೆ. ಅದಾದ ಕೂಡಲೇ ಎಲ್ಲ ಕುರಿಗಳು ಆಕಳುಗಳು ಎಲ್ಲವೂ ಓಡಲು ಪ್ರಾರಂಭಿಸ್ತಾರೆ. ಎಲ್ಲ ಹುಡುಗರು ಗಾಬರಿಯಾಗಿ ಯಾಕೆ ಓಡ್ತಾ ಇದ್ದಾವೆ ಅಂತ ಆಕಳ ಹಿಂದೆ ಕುರಿಗಳ ಹಿಂದೆ ಓಡ್ತಾರೆ. ಆಗ ಸಿದ್ಧಾರೂಢರು ಕಾರಣವನ್ನ ಗುರುತಿಸ್ತಾರೆ. ಅಲ್ಲಿ ಹಿಂದೆ ಪೊದೆ ಹಿಂದೆ ಒಂದು ಹುಲಿ ಕೂತಿರುತ್ತೆ. ಓಹೋ, ಇದು ಕೂತಿರೋ ಕಾರಣಕ್ಕೆ ಎಲ್ಲಾ ಪ್ರಾಣಿಗಳು ಹೆದರಿ ಓಡಿದೆ. ತಕ್ಷಣ ಅದಕ್ಕೆ ಬೆನ್ನ ಹಿಂದೆ ಹೋಗಿ ಅದರ ಬೆನ್ನ ಮೇಲೆ ಚಪ್ಪರಿಸ್ತಾರೆ. ಅದು ಚಂಗನೆ ಹಾರಿ ಕೂತ್ಕೊಳ್ಳುತ್ತೆ. ಕೂತ್ ಕೂಡ್ಲೆ ಅದು ತಿರುಗಿ ನೋಡುತ್ತೆ ಸಿದ್ಧಾರೂಢರನ್ನ. ಇವರು ಭದ್ರವಾಗಿ ಅದ್ರ ಕಿವಿಯನ್ನ ಹಿಡಿದು ಹಿಂಡುತ್ತಾರೆ. ಯಾವಾಗ ಅದ್ರ ಕಿವಿ ಹಿಂಡುತ್ತಾರೋ ಆ ಹುಲಿ ಸಣ್ಣ ಬೆಕ್ಕಿನ ಮರಿಯ ತರ ಸೋತು ಕೂತ್ ಬಿಡುತ್ತೆ, ಸಾಕಿದ ಬೆಕ್ಕಿನ ಮರಿ ತರ. ಆವತ್ತಿನಿಂದ ಅವನಿಗೆ ಸಿದ್ಧಾರೂಢರು ಗೆಳೆಯನನ್ನಾಗಿ ಮಾಡ್ಕೊಂಡು ಎಲ್ಲಾ ಹುಡುಗರನ್ನು ಕರೀತಾರೆ. ಬನ್ನಿ ಬನ್ನಿ, ಇದು ಏನೂ ಮಾಡಲ್ಲ, ನಮ್ ಜೊತೆಲಿ ಆಟ ಆಡಕ್ಕೆ ಬಂದಿದೆ, ಇದು ಸಾಧು ಪ್ರಾಣಿ ಅಂತ ಹೇಳಿ ಕೇಳಿ ಹುಲಿ ಎಲ್ಲಾ ಹುಡುಗರಿಗೂ ಹೆದರಿಕೆ ಇರುತ್ತೆ. ಅದು ಏನ್ ಮಾಡುತ್ತೋ ಎತ್ತ ಮಾಡುತ್ತೋ, ಹಿಂಸ ಪ್ರಾಣಿ ಅದು ಅಂತ. ಆವಾಗ ಸಿದ್ಧಾರೂಢರು ಬಲವಂತವಾಗಿ ಒಂದು ಹುಡುಗನ್ನ ಎಳ್ಕೊಂಡು ಬಂದು ಅವನ ಮೇಲೆ ಕೂಡಿಸ್ತಾರೆ.
ಕೂರ್ಸೆ ನಡಿ ಅಂತ ಇದನ್ ಮಾಡ್ತಾರೆ, ಹುಲಿ ಹೋಗುತ್ತೆ. ಆವಾಗ ಅದೇನೋ ಆಗೋದಿಲ್ಲ. ಹಾಗಾಗಿ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಧೈರ್ಯ ಬಂದು ದಿನನಿತ್ಯ ಹುಡುಗರ ಜೊತೆಲಿ ಹುಡುಗರು ದನ ಕಾಯಕ್ಕೆ ಬಂದ ಕೂಡ್ಲೆ ಹುಲಿ ಕಾಡಿಂದ ಬರುತ್ತೆ, ಇವರ ಜೊತೆಲಿ ಆಟ ಆಡುತ್ತೆ, ಇವರ ಜೊತೆಲೆ ಇದನ್ನ ಮಾಡ್ತಾ ಇರುತ್ತೆ, ಕುಣಿದಾಡುತ್ತೆ, ಎಲ್ರಿಗೂ ಸಂತೋಷ ಆಗತ್ತೆ. ಇದು ಅವರ ಜೊತೆಲಿ ಒಂದು ಸೇರ್ಕೊಂಡು ಹೋಗಿರೋ ವಿಷಯ ಒಬ್ಬ ಬೇಟೆಗಾರನಿಗೂ ಒಂದು ದಿವಸ ಗೊತ್ತಾಗತ್ತೆ. ಅವನೇನ್ ಮಾಡ್ತಾನೆ, ಅನಾಯಾಸವಾಗಿ ಒಂದು ಹುಲಿ ನನಗೆ ಸಿಗ್ಬೇಕಾದ್ರೆ ಇದನ್ನ ಹೊಡೆದು ಇದ್ರ ಚರ್ಮ ನಾನು ಸರ್ಕಾರದವರು ಕೊಟ್ರೆ ನನಗೆ ಬೇಕಾದಷ್ಟು ಇನಾಮ್ ಸಿಗುತ್ತೆ ಅಂತ ಹೇಳಿ ಅವನು ಒಂದಿನ ತುಪಾಕಿ ತಗೊಂಡ್ಬಂದು ಗುರಿ ಕಾಯ್ತಾ ಕೂತಿರ್ತಾನೆ. ಆವಾಗ ಈ ಹುಲಿ ಆಟೋಮೆಟಿಕ್ ಆಗಿ ಬರುತ್ತೆ. ಇವರೆಲ್ಲರೂ ಆಟ ಆಡಕ್ಕೆ ಬಂದಾಗ ಅದು ತಾನು ಅವ್ರ ಜೊತೆಯಲ್ಲಿ ಆಟ ಆಡಕ್ಕೆ ಬರುತ್ತೆ. ಬಂದಾಗ ಇವನೇನ್ ಮಾಡ್ತಾನೆ, ಬರ್ತಾ ಇರೋ ದಾರಿಯಲ್ಲಿ ತುಪಾಕಿನ ಹಾರಿಸಿ ಅದ್ರ ಮೇಲೆ ಗುಂಡು ಹಾರಿಸಿ ಹುಲಿನ ಕೊಂತಾನೆ. ಹುಲಿ ಸಾಯ್ಬೇಕಾದ್ರೆ ಮೇಲೆ ಹಾರಿರುತ್ತಲ್ಲ, ಆವಾಗ ಈ ಬೇಟೆಗಾರನ ನೋಡಿದ ಕೂಡಲೇ ಅವನ ಮೇಲೆ ಜಿಗಿದು ಅವನ ಹೊಟ್ಟೆಯನ್ನು ಸೀಳಿ ಅದು ಇದು ಮಾಡುತ್ತೆ, ಅವನನ್ನ ಅವನು ನಿತ್ರಾಣನಾಗಿ ಬೀಳ್ಸ. ಅದನ್ನ ಈ ಗಲಾಟೆಯನ್ನ ನೋಡಿದ ಸಿದ್ಧಾರೂಢರು ಹುಡುಗರು ಎಲ್ಲರೂ ಓಡ್ ಬರ್ತಾರೆ. ಓಡ್ ಬಂದ ಕೂಡಲೇ ಆ ಹುಲಿ ಸಿದ್ಧಾರೂಢರ ಪಾದದ ಮೇಲೆ ತಲೆ ಇಟ್ಟು ಕಣ್ಣೀರು ಸುರಿಸುತ್ತೆ. ಆಗ ಸಿದ್ಧಾರೂಢರು ಹೇಳ್ತಾರೆ, ಅಪ್ಪ ನೀನು ಶಾಂತನಾಗು, ಮುಂದಿನ ಸಲ ನೀನು ನನ್ನ ಬಳಿನೇ ಇರ್ತೀಯ, ನೀನು ಯಾವುದೋ ಯೋಚನೆ ಮಾಡಬೇಡ, ಈಗ ಶಾಂತನಾಗು ಅಂತ ಹೇಳಿ ಆ ಹುಲಿ ಮೇಲೆ ಕೈ ಆಡಿಸ್ತಾರೆ. ಅದು ಕಣ್ಣು ಮುಚ್ಕೊಂಡು ಅಪ್ಪನ ಪಾದದಲ್ಲಿ ಪ್ರಾಣ ಬಿಡುತ್ತೆ. ಆಮೇಲೆ ತಮ್ಮ ಹೆಗಲ ಮೇಲಿನ ವಸ್ತ್ರವನ್ನ ತೆಗೆದು ಆ ಇವನ ಯಾರು
ಹುಲಿ.
ಬೇಟೆಗಾರನಿಗೆ ಅವನ ಹೊಟ್ಟೆಯನ್ನ ಕಟ್ಟಿ ಊರಿನ ಜನರನ್ನೆಲ್ಲ ಕರೆಸಿ, ಇವನಿಗೇನೂ ಆಗೋದಿಲ್ಲ, ಇವನಿಗೆ ಒಳ್ಳೇದಾಗತ್ತೆ, ನೀವು ಇವನ್ ತಗೊಂಡು ಹೋಗಿ ಆಸ್ಪತ್ರೆಯಲ್ಲಿ ತೋರಿಸಿ ಡಾಕ್ಟರ್ ಹತ್ರ ಇದನ್ನ ಮಾಡಿ, ಅವನು ಸಾಯೋದಿಲ್ಲ ಅಂತ ಹೇಳಿ ಆ ದನ ಕಾಯುವ ಹುಡುಗರು ಆ ಟವೆಲ್ಲು ಗಿವೆಲ್ಲು ಹಾಕಿರ್ತಾರಲ್ಲ, ಅದನ್ನ ಇವ್ರ ಮೇಲೆ ಇದ್ದಿದ್ದು ಒಂದನ್ನು ಹಾಕ್ಬಿಟ್ಟು ಅವನಿಗೆ ಕಳಿಸ್ಕೊಡ್ತಾರೆ. ತದನಂತರ ಅವನು 6 ತಿಂಗಳು ಆ ಕಷ್ಟ ಹುಲಿಯಿಂದ ಹೊಟ್ಟೆ ಎಲ್ಲ ಹರಿದಿರುತ್ತೆ, ಆದ್ರೆ ಆ ನೋವಿನಲ್ಲಿ ಒದ್ದಾಡಿ ಕೊನೆಗೆ ಅವನು ಸುಧಾರಿಸ್ಕೊಳ್ತಾನೆ. ಈ ಕಡೆಗೆ ಆ ಗುರುನಾಥಾರೂಢರು ಹುಲಿ ಪ್ರಾಣ ಬಿಡುತ್ತೆ. ಆ ಹುಲಿನೇ ಇವತ್ತು ಗುರುನಾಥಾರೂಢನ ರೂಪದ ಈ ಮಗುವಿನ ರೂಪದಲ್ಲಿ ಬಂದು ಅಪ್ಪನ ಜೊತೆಯಲ್ಲಿ ಆಟ ಆಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಸಿದ್ಧಾರೂಢರು ಇನ್ನೊಂದು ಬಾಳೆಹಣ್ಣು ಕೊಡ್ತಾನೆ. ಆವಾಗ ಭಕ್ತರು ಕೇಳ್ತಾರೆ ಆ ಹುಡುಗನಿಗೆ, ಅಪ್ಪ ನೀನು ಇಷ್ಟೆಲ್ಲ ಹೇಳ್ದಿಲ್ಲ ಕತೆ, ನೀನು ಸಣ್ಣ ಹುಡುಗ, ನೀನು ಹೆಂಗಿದು ಗೊತ್ತಾಯ್ತು? ಆವಾಗ ಆ ಹುಡುಗ ಹೇಳ್ತಾನೆ, ನನ್ನ ಕಣ್ಣು ಮುಂದೆ ಇದೆಲ್ಲ ನಡೀತಾ ಇರೋದನ್ನ ನಾನು ನೋಡಿದೆ, ಅದನ್ನ ನಿಮಗ್ ತಿಳಿಸ್ದೆ. ಆವಾಗ ಸಿದ್ಧಾರೂಢರು ಇನ್ನೊಂದು ಬಾಳೆಹಣ್ಣು ಕೊಡ್ತಾರೆ. ಆ ಬಾಳೆಹಣ್ಣು ತಿಂದ ಕೂಡಲೇ ಅವನಿಗೆಲ್ಲ ವಿಷಯ ಮರ್ತೋಗಿ ಅವನು ಮತ್ತೆ ಮೊದಲು ನನಗೆ ಆಟ ಆಡೋಕ್ಕೆ ಹೋಗ್ಬಿಡ್ತಾನೆ.
ಇದು ಗುರುನಾಥಾರೂಢರ ಪೂರ್ವಾರ್ಧ ಚರಿತ್ರೆ. ಸಿದ್ಧಾರೂಢರಿಗೆ ಏನಾಗುತ್ತೆ ಅಂತಂದ್ರೆ, ಶಾಲೆಗೆ ಕಳಿಸಿದ ನಂತರ ಗುರುನಾಥಾರೂಢರು ವಿದ್ಯೆಯಲ್ಲಿ ಆಸಕ್ತಿ ತೋರಿಸೋದಿಲ್ಲ. ಅವ್ರಿಗೆ ಯಾವುದೇ ವಿಷಯದಲ್ಲಿ ಆಸಕ್ತಿ ಇರೋದಿಲ್ಲ. ಹುಡುಗರ ಜೊತೆಲಿ ಸೇರೋದೂ ಕಡಿಮೆ ಇತ್ತು. ಚೇಷ್ಟೆಗಳು ಮಾತ್ರ ಬಹಳಷ್ಟು ಚೇಷ್ಟೆಗಳನ್ನು ಮಾಡ್ತಿದ್ರು. ಒಮ್ಮೆ ಏನಾಗುತ್ತೆ ಅಂತಂದ್ರೆ, ಉಣಕಲ್ಲಿಂದ ಭಕ್ತರು ಬರ್ತಾರೆ. ಭಕ್ತರು ಬಂದು, ಅಪ್ಪ ನೀನು ಬಂದು ನಮ್ಮಲ್ಲಿ ರಥೋತ್ಸವ ಇಟ್ಕೊಂಡಿದ್ದೀವಿ, ನೀನು ಬಂದು ರಥೋತ್ಸವಕ್ಕೆ ರಥದಲ್ಲಿ ಕೂತ್ಕೊಂಡು ನಮ್ಮೆಲ್ರಿಗೂ ಆನಂದ ಮಾಡಬೇಕು, ಮತ್ತೆ ಅಲ್ಲಿ ಅನ್ನದಾನದ ಇದನ್ನ ಇಟ್ಕೊಂಡಿದೀವಿ, ದಯವಿಟ್ಟು ನಮ್ಮಲ್ಲಿಗೆ ಬರಬೇಕು. ಆಗ ಸಿದ್ಧಾರೂಢರು ಹೇಳ್ತಾರೆ, ಅಲ್ಲಿ ಕೆರೆ ಹತ್ರ ಗುರು ಆಡ್ತಾ ಇದ್ದಾನೆ, ಅವನನ್ನ ಕರ್ಕೊಂಡು ಹೋಗಿ. ಆವಾಗ ಅವ್ರ ಮನಸ್ಸಿಗನ್ನತ್ತೆ, ಹೇಳಿ ಕೇಳಿ ಒಂದ್ ಚಿಕ್ಕ ಹುಡುಗ, ಈ ಹುಡುಗನ್ನ ಕರ್ಕೊಂಡು ಹೋಗಿ ನಾವೇನ್ ರಥೋತ್ಸವ ಮಾಡೋದು ಅಂತ. ಆದ್ರೆ ಗುರುವಾಕ್ಯ ಮೀರಕ್ಕಾಗಲ್ಲ. ಹಾಗಾಗಿ ಕೆರೆ ಹತ್ರ ಹೋಗ್ತಾರೆ. ಕೆರೆ ಹತ್ರ ಹೋದ್ರೆ ಗುರುನಾಥಾರೂಢರು ಇನ್ನೂ ಸಣ್ಣ ಬಾಲಕ. ಅಲ್ಲಿ ಕೆರೆನಲ್ಲಿ ಮೀನುಗಳೆಲ್ಲ ಆಟ ಆಡ್ತಾ ಇರುತ್ತೆ. ಒಬ್ಬ ಬೆಸ್ತನೋ ಯಾರೋ ಬಂದು ಒಂದು ಬಲೆ ಹಾಕಿ ಮೀನುಗಳನ್ನೆಲ್ಲ ಹಿಡಿತಿರ್ತಾನೆ, ಹಿಡಿದು ಜಗ್ತಿರ್ತಾನೆ ಬಲೆ ಒಳಗೆ. ಸಿದ್ಧಾರೂಢರು ಗುರುನಾಥಾರೂಢರು ಅವನ ಜೊತೆಲಿ ಜಗಳ ಆಡ್ತಾರೆ. ಏ ನಮ್ ಕೆರೆ ಮೀನನ್ನ ಇಲ್ಲೇ ಬಿಟ್ಟು ಹೋಗು ನೀನು ಹೇಗೆ ಹಿಡಿತಾ ಇದೀಯ ಅದನ್ನ? ಇವರು ಆ ಬಲೆನ ಜಗ್ಗೋ ಇದ್ರೊಳಗೆ ಇಬ್ಬರಲ್ಲಿ ಆ ಜಗ್ಗಾಟದಲ್ಲಿ ಸುಮಾರು ಮೀನುಗಳೆಲ್ಲ ಕೆಳಗೆ ಬಿದ್ದು ಹೋಗುತ್ತೆ. ಕೊನೆಗೆ ಅವನು ಸೋತು ಆ ತನ್ನ ಬಲೆನ ತೆಗೆದುಕೊಂಡು ಹೋಗ್ಬಿಡ್ತಾನೆ. ಗುರುನಾಥಾರೂಢರು ಏನ್ ಮಾಡ್ತಾರೆ, ಎಲ್ಲ ಮೀನುಗಳನ್ನು ಒಟ್ಟಿಗೆ ಸೇರಿಸ್ತಾರೆ. ಏ ಇನ್ನೊಂದು ಮೀನು ಎಲ್ಲೋ ಬಿದ್ದಿರಬೇಕು ಅಂತ ಹುಡುಕಾಡ್ತಾರೆ. ಒಂದು ಮೀನಿಗೆ ಹುಡುಕಾಡಿ ಅದನ್ನು ತರ್ತಾರೆ. ತಂದಾದ ನಂತರ ಅಲ್ಲೊಂದು ಸಣ್ಣದಾದ ಒಂದು ಪಾತ್ರೆ ಇರುತ್ತೆ. ಆ ಪಾತ್ರೆ ಒಳಗೆ ನೀರು ತಗೊಂಡು ಅದ್ರ ಬಾಲ ಹಿಡಿದು ಒಂದೊಂದು ಮೀನನ್ನು ಕೂಡ ಆ ನೀರಿನಲ್ಲಿ ಅಗಲಾಡಿಸಿ ಅಗಲಾಡಿಸಿ ಅದು ಪ್ರಾಣ ಬಂದು ಆಟ ಆಡಕ್ಕೆ ಪ್ರಾರಂಭಿಸಿದ ಮೇಲೆ ಕೆರೆಯಲ್ಲಿ ಎತ್ತಿ ಎತ್ತಿ ಹಾಕ್ತಾರೆ. ಹೋಗು ನೀನು ಆಟ ಆಡ್ಕೋ, ಹೋಗು ನೀನು ಆಟ ಆಡ್ಕೋ ಅಂತ ಹೇಳಿ ಅಷ್ಟೂ ಮೀನುಗಳನ್ನ ಜೀವಂತ ಮಾಡಿ ಕೆರೆ ಒಳಗೆ ಹಾಕ್ತಾರೆ. ಈ ಉಣಕಲ್ಲಿಂದ ಬಂದಿರೋ ಭಕ್ತರು ಇದನ್ನ ನೋಡ್ತಾರೆ. ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿರೋರು ಇದನ್ನ ನೋಡಿ ನಿಜವಾಗ್ಲೂ ಇವರು ಮಹಾತ್ಮರು, ಅಪ್ಪ ಹೇಳ್ದಂಗೆ ಈ ಮಗು ಸಾಮಾನ್ಯ ಅಲ್ಲ ಅಂತ ಅವ್ರ ಕೈ ಜೋಡಿಸಿ, ನಮ್ಗೆ ಇದು ಏನದು ಸಿದ್ಧಾರೂಢಪ್ಪ ಅವರು ದೊಡ್ಡಜ್ಜ ಅವರು ಹೇಳಿದ್ದಾರೆ, ನೀವು ಬರ್ಬೇಕಂತೆ ಅಂತ. ಆವಾಗ ಗುರುನಾಥಾರೂಢರು ಅವ್ರ ಜೊತೆಲಿ ಬರ್ತಾರೆ. ಸಿದ್ಧಾರೂಢರು ಹೇಳ್ತಾರೆ, ನೀನು ಉಣಕಲ್ಲಿಗೆ ಇವ್ರ ಜೊತೆಲಿ ಹೋಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಾರಪ್ಪ ಅಂತ. ಆಯ್ತು, ಗುರುನಾಥಾರೂಢರನ್ನ ಕಳಿಸ್ಕೊಡ್ತಾರೆ. ಗುರುನಾಥಾರೂಢರು ಹೋಗ್ತಾರೆ. ಹೋದ್ರೆ ಅಲ್ಲೆಲ್ಲ ಅವ್ರಿಗೆ ಅಲಂಕಾರ ಎಲ್ಲ ಮಾಡಿ ಅವ್ರಿಗೆ ವ್ಯವಸ್ಥಿತವಾಗಿ ಆಹಾರ ಅದನ್ನೆಲ್ಲ ಮಾಡಿಬಿಟ್ಟು ಅಲಂಕಾರ ಮಾಡಿ ರಥದಲ್ಲಿ ಕೂರಿಸ್ತಾರೆ. ಕೂರಿಸಿ ಮೆರವಣಿಗೆ ಎಲ್ಲ ಆಗತ್ತೆ. ಮೆರವಣಿಗೆ ಆದ ತೇರ್ ಕರ್ಕೊಂಡ್ ಬರ್ತಾ ಇದ್ದಂಗೆ ಗುರುನಾಥಾರೂಢರು ಅಲ್ಲಿಂದ ಜಿಗಿತಾರೆ. ಜಿಗಿದಿದೆ ಹಿಂದಕ್ಕೆ ಓಡ್ ಹೋಗಿ ಮಣ್ಣನ್ನ ಕೆರೀತಾರೆ, ಪರ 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 ಅಂತ. ಭಕ್ತರು ಬಂದು ಕೇಳ್ತಾರೆ, ಅಪ್ಪ ಈಗ ಮೆರವಣಿಗೆಗೆ ಹೋಗಿ ಬಂದಿದ್ದೀರಾ, ಇಲ್ಲಿ ಇಷ್ಟೆಲ್ಲಾನು ಕೂಡ ಪೂಜೆ ಪುನಸ್ಕಾರಗಳು ನಡೆದಿದೆ, ಈಗ ಮತ್ತೆ ಈ ಮಣ್ಣಿನ ಜೊತೆ ಮಣ್ಣಿನಲ್ಲಿ ನೀವು ಆಟ ಆಡ್ತಾ ಇದ್ದೀರಲ್ಲ, ಭಕ್ತರು ಏನಂತಾರೆ?
ಆಗ ಗುರುನಾಥಾರೂಢರು ಹೇಳ್ತಾರೆ, ನಿಮಗೆ ಗೊತ್ತಿಲ್ಲ, ಸ್ವಲ್ಪ ತಡೀರಿ, ಮುಂದೆ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ನೀರಿನ ಕ್ಷಾಮ ಬರೋ ಕಾಲ ಇದೆ, ನೀರು ಸಿಗೋದಿಲ್ಲ, ಅದಕ್ಕೆ ಕೆರೆ ತೆಗಿತಾ ಇದ್ದೀನಿ ಅಂಥೇಳಿ ಮಣ್ಣನ್ನ ಪರ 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 ಕೆರಿತಾರೆ. ಅದಾದ ನಂತರ ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಸಣ್ಣದಾಗಿ ಆ ನೆಲ ತೇವಗೊಂಡ ನಂತರ ಭಕ್ತರು ಮತ್ತೆ ಕೇಳ್ತಾರಪ್ಪ ಬನ್ನಿ ಅಂತ. ಹಾ, ಇನ್ನು ಇಲ್ಲಿ ಬೆಳೆಯುತ್ತೆ ಬಿಡಿ, ಇಲ್ಲಿ ನೀರು ಆಗುತ್ತೆ, ಇದು ಕೆರೆ ಆಗತ್ತೆ ಅಂದಿದ್ದೆ ಇವ್ರ ಜೊತೆಯಲ್ಲಿ ಬರ್ತಾರೆ. ಆಮೇಲೆ ಪುನಃ ಭಕ್ತರೆಲ್ಲರೂ ಕೂಡಿ ಅವ್ರಿಗೆ ಮತ್ತೆ ಕೈ ಕಾಲುಗಳನ್ನ ಶುದ್ಧಿ ಮಾಡಿ ಮತ್ತೆ ವಸ್ತ್ರಗಳನ್ನೆಲ್ಲ ಹಾಕಿ ಅವ್ರಿಗೆ ಯಥೋಚಿತವಾಗಿ ಸತ್ಕಾರ ಮಾಡಿ ಕರೆದುಕೊಂಡು ಬಂದು ಹುಬ್ಬಳ್ಳಿಗೆ ಬಿಡ್ತಾರೆ ಸಿದ್ಧಾರೂಢರ ಹತ್ರ. ಅದೇ ಕೆರೆ ಇವತ್ತು ಉಣ್ಣಕಲ್ಲಿನ ಕೆರೆ ಅಂತ ಹೇಳಿ ಪ್ರಸಿದ್ಧಿ ಆಗಿದೆ. ಆ ಕೆರೆಯಲ್ಲಿ ಎಂದಿಗೂ ನೀರು ಬತ್ತೋದಿಲ್ಲ ಅಂತ ತಿಳಿದವರು ತಿಳಿಸ್ತಾರೆ.
ಆ ಉಣಕಲ್ಕೆ ಗುಣತೋಡು ಇದು ಮಾಡಿದ್ದು
ಗುರುನಾಥಾರೂಢರಿಂದ ಆಗಿದ್ದು ಅಂತ ತಿಳಿಯಪಡುತ್ತೆ. ಅದು
ಗೊತ್ತಿಲ್ಲ.
ಅದರ ದಾಖಲೆಗಳು ಇದಾವೆ. ಅವ್ರಿಗೆ ಏನಾಗುತ್ತೆ, ಯಾವಾಗ ಗುರುನಾಥಾರೂಢರಿಗೆ ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಆಗತ್ತೆ, ಆವಾಗ ಚಿದಂಬರಪ್ಪ ಅವರು ಸಿದ್ಧಾರೂಢರಿಗೆ ಹೇಳ್ತಾರೆ, ಅಪ್ಪ ಗುರುನಾಥನಿಗೆ ಓದೋದ್ರಲ್ಲಿ ಅಭ್ಯಾಸದಲ್ಲಿ ಆಸಕ್ತಿ ಇಲ್ಲ, ಅವ್ರನ್ನ ಸಂಸ್ಕೃತ ಪಾಠಶಾಲೆಗಾದ್ರೂ ಕಳಿಸಿ ಅಂತ. ಆವಾಗ ಈ ಸಿದ್ಧಾರೂಢರು ಹೇಳ್ತಾರೆ, ಅಪ್ಪ ಅವನು ಕಲ್ತು ಏನು ಮಾಡಬೇಕು? ಇಲ್ಲಪ್ಪ, ನಾಳೆ ನಿಮ್ಮ ನಂತರ ಆ ಮಗುನೇ ಅವನನ್ನೇ ನೀವು ಇದನ್ನು ಮಾಡ್ತೀರಾ ಅಂತ ಎಲ್ಲರ ಕಡೆಯಿಂದಲೂ ಅಭಿಪ್ರಾಯ ಇದೆ, ಮರಿಯಾಗಿ ಮಾಡ್ತೀರಾ ಅಂತ. ಅಂದಮೇಲೆ ಅವನು 4 ಅಕ್ಷರ ಸಂಸ್ಕೃತನಾದರೂ ಕಲೀಲಿ. ಆವಾಗ ಅವ್ರನ್ನ ಶಿವಪುತ್ರಪ್ಪ ಅವರ ಬಳಿಗೆ ಕಳಿಸ್ಕೊಡ್ತಾರೆ ಸಂಸ್ಕೃತ ಅಭ್ಯಾಸ ಮಾಡಕ್ಕೆ. ಶಿವಪುತ್ರಪ್ಪ ಅವರು ಗುರುನಾಥಾರೂಢರಿಗೆ ಸಂಸ್ಕೃತ ಪಾಠ ಕಲಿಸಿದ್ರು ಕೂಡ ಅವ್ರು ಕಲಿಯೋದ್ರಲ್ಲಿ ಆಸಕ್ತಿ ಇರೋದಿಲ್ಲ. ಬೇಕಾದಷ್ಟು ಪ್ರಯತ್ನ ಪಡ್ತಾರೆ ಶಿವಪುತ್ರಪ್ಪ ಅವರು, ಆದರೂ ಕೂಡ ಅವರು ಅದರ ಬಗ್ಗೆ ಗಮನ ತಗೊಳ್ಳೋದಿಲ್ಲ. ಯಾವಾಗ ಗುರುನಾಥಾರೂಢರು ಕಲಿಕೆಯ ಬಗ್ಗೆ ಆಸಕ್ತಿ ತೋರೋದಿಲ್ಲ, ಒಂದು ದಿವಸ ಶಿವಪುತ್ರಪ್ಪನವರು ಅವನಿಗೆ ದಂಡಿಸ್ತಾರೆ, ಏಟು ಹೊಡಿತಾರೆ. ಅದಕ್ಕೆ ಮಗುಗೆ ಅಳು ಬರುತ್ತೆ. ಅವ್ರು ಹತ್ಕೊಂಡು ಸೀದಾ ಸಿದ್ಧಾರೂಢರ ಬಳಿಗೆ ಬರ್ತಾರೆ. ಗುರುನಾಥಾರೂಢರ ಕಣ್ಣಲ್ಲಿ ಹನಿ ನೀರನ್ನ ಕಂಡ ಕೂಡಲೇ ಸಿದ್ಧಾರೂಢ ಸಂಪೂರ್ಣವಾಗಿ ಕರಗಿ ಹೋಗ್ತಾರೆ. ತಕ್ಷಣ ಹೇಳ್ತಾರೆ, ಗುರುನಾಥ, ಇನ್ನು ನೀನು ಯಾವ ಶಾಲೆಗೆ ಹೋಗೋದೂ ಬೇಡ, ಯಾವ ವಿದ್ಯಾಭ್ಯಾಸವನ್ನೂ ಕಲಿಯೋದು ಬೇಡ, ನಿನ್ನಲ್ಲಿ ನೀನಿದ್ದ ಕಡೆಯಲ್ಲೇ ನಿನ್ನ ಬಳಿಗೆ ಶಾರದೆ ಬಂದು ಉರುಳಾಡ್ತಾಳೆ, ಇನ್ನು ಸಾಕು ವಿದ್ಯಾಭ್ಯಾಸ ಅಂತ ಹೇಳಿ ಅವರಿಗೆ ರಂಜಿಸೋದಕ್ಕಾಗಿ ಒಂದು ಗಾಳಿಪಟಾನ ತಯಾರು ಮಾಡಿ ಅದಕ್ಕೆ ಗಂಟೆಯನ್ನು ಕಟ್ಟಿ ಅದಕ್ಕೆ ದೊಡ್ಡದಾಗಿ ಇದನ್ನು ಮಾಡಿ ನಮ್ಮ ಗುರುನಾಥನ ಕೀರ್ತಿ ಆಕಾಶದವರೆಗೂ ಮುಟ್ಟುತ್ತೆ ಅಂತ ಹೇಳಿ ಅದನ್ನ ಗುರುನಾಥನ ಕೈಯಲ್ಲಿ ಆಡಿಸಿ ಸಂತೋಷಗೊಳಿಸ್ತಾರೆ.
ಹೀಗೆ ಅವರ ಅಭ್ಯಾಸ ಕೊನೆಗೊಳ್ಳುತ್ತೆ. ಇದಕ್ಕೂ ನಂತರ ಗುರುನಾಥರು ಏನಾಗುತ್ತೆ ಅಂತಂದ್ರೆ, ಒಮ್ಮೆ ಹಿಂದೆ ಈಗಿನ ಇರೋ kabiradas ರ ಗದ್ದಿಗೆ ನಾವು ಕಂಡಂಗೂ ಕೂಡ ಅದೆಲ್ಲ ಪೂರ್ತಿ ಮಾವಿನ ತೋಪಿತ್ತು. ಅದು ಶಂಕರ ಭಾರತಿ ಜಮೀನು. ಹಾಗಾಗಿ ಶಂಕರಾಚಾರ್ಯರ ಪರಂಪರೆ ಇದ್ದಲ್ಲಿ ಒಂದು ಮಾವಿನ ತೋಟ ಇರುತ್ತೆ, ಇಲ್ಲ ಇನ್ನೊಂದು ತೆಂಗಿನ ತೋಟ ಇರುತ್ತೆ. ಇವೆರಡೂ ಅದು ಒಂದು ಪರಂಪರೆಯನ್ನು ಬಂದಿರುವಂತ ಸಾಮಾನ್ಯವಾದ ಸಂಗತಿ. ಬೆಂಗಳೂರಿನಲ್ಲಾದ್ರೂ ಕೂಡ ಶಂಕರ ಮಠದ ಹಿಂಭಾಗದಲ್ಲಿ ಸಂಪೂರ್ಣ ತೆಂಗಿನ ಮರದ ತೋಟಗಳಿವೆ. ಹಾಗಾಗಿ ಇಲ್ಲಿ ಮಾವಿನ ಮರದ ತೋಟಗಳಿದ್ವು. ಒಮ್ಮೆ ಗುರುನಾಥರು ಏನ್ ಮಾಡ್ತಾರೆ, ಬೆಳಗಿನ ಕಾಕಡಾರತಿ ಆಗಿರುತ್ತೆ, ಎಲ್ರೂ ಗುರುನಾಥಾರರು ಸಾಮಾನ್ಯವಾಗಿ ಇದ್ದಾಗ ಅಟೆಂಡ್ ಮಾಡ್ತಿರ್ತಾರೆ. ಅವತ್ತು ಗುರುನಾಥಾರರು ಇರೋದಿಲ್ಲ. ಇವ್ರೇನು ಮಾಡ್ತಾರೆ, ಎಲ್ಲ ಮುಗಿದ ನಂತರ ಸಿದ್ಧಾರೂಢರು ಗಮನಿಸ್ತಾರೆ, ಎಲ್ಲೂ ಕಣ್ಣಿಗೆ ಬೀಳ್ತಾ ಇಲ್ವಲ್ಲ ಗುರು ಅಂತ ಹೇಳಿ ಭಕ್ತರಿಗೆ ಹೇಳ್ತಾರೆ, ಅಪ್ಪ ಗುರುನ ನೋಡ್ಕೊಂಡ್ ಬನ್ನಿ, ಎಲ್ಲಿ ಗುರು ಕಾಣಿಸ್ತಾ ಇಲ್ವಲ್ಲ. ಆವಾಗ ಅವ್ರು ಹೋಗ್ತಾರೆ, ಅಲ್ಲಿ ಇಲ್ಲಿ ಎಲ್ಲಾ ಕಡೆಯಲ್ಲೂ ಹುಡುಕಿದ್ರೆ ಗುರು ಕಾಣಲ್ಲ. ಕೊನೆಗೆ ಹಿತ್ತಲಿಗೆ ಕಾಡಿಗೆ ಒಳಗೆ ಹೋಗ್ತಾರೆ. ಒಳಗಡೆಗೆ ಸ್ವಲ್ಪ ದೂರ ಒಳಗೆ ಸ್ವಲ್ಪ ಕತ್ಲೆ ಇರುತ್ತೆ, ಸುತ್ತಲೂ ಮಾವಿನ ಮರ ಇರುವ ಕಾರಣ ಅದು ಬೆಳಗಿನ ಜಾವದಲ್ಲಿ ಮಂಜು ಮುಸುಕಿದ ವಾತಾವರಣದಲ್ಲಿ ಕತ್ಲೆ ಇರೋದ್ರಿಂದ ಕಾಣಿಸಲ್ಲ. ಒಳಗಡೆಗೆ ಸ್ವಲ್ಪ ಒಳಗಡೆಗೆ ಒಳಗಡೆಗೆ ಹೋಗ್ತಾ ಹೋಗ್ತಾ ಅವ್ರಿಗೊಂದು ಓಂಕಾರದ ಶಬ್ದ ಕೇಳಲು ಪ್ರಾರಂಭ ಆಗುತ್ತೆ. ಓಂ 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 ಅಂತ. ಯಾವಾಗ ಈ ಶಬ್ದ ಕೇಳಿಸುತ್ತೋ ಅವ್ರೇನ್ ಮಾಡ್ತಾರೆ, ಶಬ್ದದ ದಿಕ್ಕಿಗೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಹೋದ್ರೆ ಒಂದು ಮಾವಿನ ಮರದ ಕೆಳಗಡೆಗೆ ಗುರುನಾಥಾರೂಢರು ಧ್ಯಾನಸ್ಥರಾಗಿ ಕೂತ್ಬಿಟ್ಟಿರ್ತಾರೆ. ಇವ್ರಿಗೆ ಎಷ್ಟು ಗುರು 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 ಅಂತ ಹೇಳಿ ಕೇಳಿದ್ರು ಕೂಡ ಅವ್ರಿಗೆ ಎಚ್ಚರ ಆಗಲ್ಲ. ಕೊನೆಗೆ ಅವ್ರನ್ನ ಅಗಲಾಡಿಸಿ ಜೋರಾಗಿ ಕೂಗ್ತಾರೆ, ಗೋಮ್ ಅಂತ ಹೇಳಿ ಅವ್ರ ಕಿವಿನಲ್ಲಿ ಇವರು ಕೂಗಿ ಜೋರಾಗಿ ಅಗಲಾಡಿಸಿದ ನಂತರ ಅವ್ರಿಗೆ ಬಹಿರ್ಮುಖ ವೃತ್ತಿ ಆಗುತ್ತೆ. ಆವಾಗ ಅವರು ಹೊರಗಡೆಗೆ ಎಚ್ಚರಗೊಂಡು ನೋಡ್ತಾರೆ. ಅದಾದ ನಂತರ ಅವ್ರಿಗೆ ನೀವ್ ಯಾಕೆ ಇಲ್ಲಿ ಬಂದ್ರಿ ಅಂತ ಕೇಳ್ತಾರೆ. ಸಿದ್ಧಾರೂಢರು ನಿಮ್ಮನ್ನು ಕರೀತಾ ಇದ್ದಾರೆ, ನೀವು ಬರ್ಬೇಕಂತೆ. ಆಯ್ತು ಅಂದಿದ್ದೆ. ಅದರ ನಂತರ ಅವರು ಅವರ ಜೊತೆಯಲ್ಲಿ ಮಠಕ್ಕೆ ಬರ್ತಾರೆ. ಇದಾದ ನಂತರ ಪಾಠಶಾಲೆಯ ವಿಷಯ ಆಗುತ್ತೆ. ಆವಾಗ ಅವ್ರಿಗೆಲ್ಲಾದ್ರೂ ಶಾಲೆಗೆ ಕಳಿಸಿ ಅವರು ಸಂಸ್ಕೃತ ಕಲೀಲಿ ಅಂತಂದಾಗ ಶಿವಪುತ್ರಪ್ಪ ಅವರ ಬಳಿಗೆ ಕಳಿಸಿ ಅವರು ಅವರಿಗೆ ದಂಡಿಸಿದಾಗ ಗುರುನಾಥ ಅವರು ಹತ್ಕೊಂಡು ಬಂದಾಗ ಅಂದೇ ಅವರ ವಿದ್ಯಾಭ್ಯಾಸ ಕೊನೆಗೊಳ್ಳುತ್ತೆ.
ವಿದ್ಯಾಭ್ಯಾಸ ಕೊನೆಗೊಂಡ ಆದ್ಮೇಲೆ
ಅವರು ಸಿದ್ಧಾರೂಢರ ತಾಯಿ ಲಕ್ಷ್ಮವ್ವ ಅವರು ಒಂದು ದಿವಸ ಸಿದ್ಧಾರೂಢರಿಗೆ ಕೇಳ್ತಾರೆ, ಏನಪ್ಪ ನೀನು ಇಷ್ಟೊಂದು ಲಕ್ಷ ಗುರುವಿನ ಮೇಲೆ ಕೊಡ್ತಾ ಇದೆಯಲ್ಲ, ನಿನ್ನ ಮಠಕ್ಕೆ ಮರಿ ಮಾಡ್ಬೇಕು ಅಂತಿದೆಯಲ್ಲ, ನಿನ್ನ ಮಠಕ್ಕೆ ಮರಿ ಆಗೋಕೆ ಜನ ನಾನು ಮುಂದು ನೀನು ಮುಂದು ನಾನು ಮುಂದು ನೀನು ಮುಂದು ಅಂತ ಹೇಳಿ ಕಾಯ್ತಾ ಇದ್ದಾರೆ, ಎಲ್ಲ ಬಿಟ್ಟು ನನ್ನ ಗುರು ಹಿಂಬಾಲೆ ನೀನ್ ಯಾಕೆ ಬಿದ್ದಿದೀಯಾ ಅಂತ.
ಅದಕ್ಕೆ ಬೇಕಾದ್ರೆ ಅಲ್ಲಿ ನೋಡು ಗುರು ಬರ್ತಾ ಇದ್ದಾನೆ, ಅವನ್ನೇ ಕೇಳು. ಅಷ್ಟರಲ್ಲಿ ಗುರುನಾಥಾರೂಢರು ಬರ್ತಿರ್ತಾರೆ ಮನೆಗೆ. ಅವರು ನೋಡಿದ ಕೂಡಲೇ ಲಕ್ಷ್ಮವ್ವ ಕೇಳ್ತಾರೆ, ಏನೋ ಗುರು ನೀನ್ ಲಗ್ನ ಆಗ್ತೀಯೇನೋ ಅಂತ. ಹ್ಞೂ ಆಗ್ತೀನಿ ಅಂತಾರೆ ಗುರುನಾಥಾರೂಢರು. ಸಿದ್ಧಾರೂಢರು ಆಶ್ಚರ್ಯವಾಗಿ, ಏನೋ ಗುರು ನೀನ್ ಸನ್ಯಾಸಿ ಆಗ್ತೀನಿ ಅಂತ ಹೇಳಿದ್ಯಲ್ಲೋ ಅಂತ ಅವನು ಅಂತಾರೆ. ಗುರುನಾಥಾರೂಢರು ಹೌದು ನಾನು ಸನ್ಯಾಸಿ ಆಗ್ತೀನಿ ಅಂತಾರೆ. ಸಿದ್ಧಾರೂಢರಿಗೆ ಆಶ್ಚರ್ಯವಾಗಿ ಒಂದು ಸಮಯ ಒಂದು ನಿಮಿಷ ಅವರನ್ನ ದಿಟ್ಟಿಸಿ ನೋಡ್ತಾರೆ. ಆವಾಗ ಅವರು ಜೋರಾಗಿ ನಗುತ್ತಾರೆ. ನಕ್ಕಿದ ಕೂಡಲೇ ಗುರುನಾಥಾರೂಢರು ನಗಕ್ ಶುರು ಮಾಡ್ಬಿಡ್ತಾರೆ. ಆವಾಗ ಅವ್ರ ತಾಯಿ ಲಕ್ಷ್ಮವ್ವ ಅವ್ರಿಗೆ, ಏ ನಿಮ್ಮಿಬ್ಬರ ನಗುವಿನ ಆಟ ನನಗೆ ಗೊತ್ತಾಗೋದಿಲ್ಲಪ್ಪ, ನೀವಿಬ್ರು ಒಂದು ಅಂತ ಹೋಗ್ಬಿಡ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಅವ್ವ ಇದು ಗುರುನಾಥ ಸ್ವಚ್ಛ ಕನ್ನಡಿ ಇದ್ದಂಗೆ, ನೀವು ಏನು ನೋಡ್ತಿರೋ ಅದು ಪ್ರತಿಬಿಂಬಿಸುತ್ತೆ ಅವನಲ್ಲಿ. ನೀನ್ ಲಗ್ನ ಆಗ್ತೀಯಾ ಅಂತಂದ್ರೆ ಹ್ಞೂ ಲಗ್ನ ಆಗ್ತೀನಿ ಅಂತಾನೆ. ಇಲ್ಲ ಸನ್ಯಾಸಿ ಆಗ್ತೀಯಾ ಅಂತಂದ್ರೆ ಸನ್ಯಾಸಿ ಆಗ್ತೀನಿ ಅಂತಾನೆ. ಇವನೇನ್ ಲಗ್ನ ಆಗೋ ಯೋಗ ಇಲ್ಲ ಬಿಡು, ಅವನು ಸನ್ಯಾಸಿ ಆಗ್ತಾನೆ ಅಂತ ಹೇಳಿ ಸುಮ್ಮನೆ ಆಗಿ ಮುಂದೆ ಹೋಗು. ಅಲ್ಲಿಗೆ ಆ ಮಾತು ಮುಗಿಯತ್ತೆ.
ಇವಾಗ ಶಿಷ್ಯ ಅಂತಂದ್ರೆ ಯಾವಾಗ ಕನ್ಸಿಡರ್?
ಇವರು ಯಾವಾಗ ಆಗ್ತಾರೆ ಅದನ್ನ ಹೇಳ್ತೇನೆ. ಕ್ರಿಸ್ತಶಕ 1925ರ ಶಿವರಾತ್ರಿ ಉತ್ಸವದಲ್ಲಿ ಗುರುನಾಥಾರೂಢರನ್ನ ಹತ್ತೇಮತ್ತೂರು ದಾಸೋಹ ಮಂದಿರದಲ್ಲಿ ಸಮಸ್ತ ಸಾಧು ಸಂತರು, ಅಂದಿನ ಮಹಾತ್ಮರುಗಳು, ಜಡಿಮ ಸ್ವಾಮೀಜಿಗಳು, ಮತ್ತೆ ಯಾರದು ರುದ್ರಾಕ್ಷಿ ಮಾಲೆಗಳನ್ನ ತಮ್ಮಣ್ಣ ಶಾಸ್ತ್ರಿಗಳು, kabiradas ರು, ಇವರೆಲ್ಲ ಎಲ್ಲರ ಸಮಕ್ಷಮದಲ್ಲಿ ಗುರುನಾಥಾರೂಢರಿಗೆ ದೀಕ್ಷೆಯನ್ನು ಕೊಡಲಾಗುತ್ತೆ. ಅವರಿಗೆ ರುದ್ರಾಕ್ಷಿ ಮಾಲೆಯನ್ನು ಧರಿಸಿ, ಕಾಷಾಯ ವಸ್ತ್ರವನ್ನ, ರುದ್ರಾಕ್ಷಿ ಮಾಲೆಯನ್ನು ಧರಿಸಿ ಕಾಷಾಯ ವಸ್ತ್ರವನ್ನ ಉಡಿಸಿ ಕಂಥೆ ಮತ್ತು ಜೋಳಿಗೆಯನ್ನು ಕೊಟ್ಟು ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ 5 ಮನೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ಬಾ, ಒಂದು ಭಾಗ ನಿನ್ನ ತಾಯಿಗೆ ಇಡು, ಉಳಿದಿದ್ದನ್ನು ಎಲ್ರಿಗೂ ಜೊತೆಯಲ್ಲಿ ಹಂಚಿ ನೀನು ಊಟ ಮಾಡು ಅಂತ. 1925ನೇ ಶಿವರಾತ್ರಿ ಉತ್ಸವದಲ್ಲಿ ಬೆಳಗಿನ ಜಾವ ಅವ್ರಿಗೆ ಸ್ನಾನದ ಎಲ್ಲ ಮಾಡಿ ಭಸ್ಮ ರುದ್ರಾಕ್ಷಿಗಳನ್ನು ಧರಿಸಿ ಕಾಷಾಯಾಂಬರವನ್ನು ಉಡಿಸಿದರು. ಶಾಸ್ತ್ರೋಕ್ತವಾಗಿ ಆರೂಢ ದೀಕ್ಷೆಯನ್ನು ಕೊಟ್ಟು ಗುರುನಾಥಾರೂಢ ಎಂದು ನಾಮಕರಣ ಮಾಡಿದರು. ಬಳಿಕ ಅವನ ಕೈಯಲ್ಲಿ ದಂಡ ಕಮಂಡಲ ಕಂಥೆಗಳನ್ನು ಕೊಟ್ಟು ಊರಿನ 5 ಮನೆಗಳಲ್ಲಿ ಭಿಕ್ಷೆಯನ್ನು ಬೇಡಿಕೊಂಡು ಬರಲು ತಿಳಿಸಿದರು. ಗುರುನಾಥಾರೂಢರು 5 ಮನೆಯಲ್ಲಿ ಭಿಕ್ಷೆಯನ್ನು ಬೇಡಿ ತಂದು ಸದ್ಗುರುವಿನ ಪಾದದ ಬಳಿಯಲ್ಲಿಟ್ಟು ನಮಸ್ಕರಿಸಿ ತಲೆಬಾಗಿ ಕೈ ಜೋಡಿಸಿಕೊಂಡು ಎದ್ದು ನಿಂತಾಗ ಸಿದ್ಧರು, ಗುರುನಾಥ, ಈ ಭಿಕ್ಷಾನ್ನದಲ್ಲಿ 3 ಭಾಗವನ್ನು ಮಾಡು. ಮೊದಲನೆಯ ಭಾಗವನ್ನು ಮಾತೃದೇವತೆಗೆ ಅರ್ಪಿಸಿ, ಎರಡನೇ ಭಾಗವನ್ನು ಹೊಸಿದು ಬಂದ ಅತಿಥಿಗಳಿಗೆ ಕೊಡು, ಮೂರನೇ ಭಾಗವನ್ನು ನೀನು ಸ್ವೀಕರಿಸು.
ಸಂಚಯವನ್ನು ಎಂದೂ ಮಾಡಬೇಡ, ಸಂಚಯ ಬುದ್ಧಿ ಸಂಕಟ ತರುತ್ತೈತಿ. ಇದೇ ಪ್ರತಿ ಸಲ ಹೇಳೋರಂತೆ ಸಿದ್ಧಾರೂಢ. ನಮ್ಮ ಅಜ್ಜಿ 1000 ಸಲ ಹೇಳೋರು ಮನೆಯಲ್ಲಿ, ಸಂಚಯ ಬುದ್ಧಿ ಸಂಕಟ ತರುತ್ತೈತಿ. ನೀನು ಈ ಭೌತಿಕವಾದ ಜೀವನ ಯಜ್ಞದಲ್ಲಿ ನಂಬೋದಾದರೆ ಕಂಥೆ, ಕಮಂಡಲ ಮತ್ತು ಕರತಲ ಪಾತ್ರೆ ಈ ಮೂರನ್ನು ಮಾತ್ರ ಎಂದು ಹೇಳಿ ಬಳಿಕ ಭಕ್ತರನ್ನು ಉದ್ದೇಶಿಸಿ, ಇನ್ನು ಮುಂದೆ ನಾನು ಬೇರೆಯಲ್ಲ, ಗುರುನಾಥನು ಬೇರೆಯಲ್ಲ, ನನ್ನ ಮೇಲಿಟ್ಟ ಭಕ್ತಿ ಗೌರವಗಳನ್ನೇ ಗುರುವಿನಲ್ಲಿಟ್ಟು ಶ್ರದ್ಧೆಯಿಂದ ಸೇವೆ ಸಲ್ಲಿಸಿರಿ. ದೀಕ್ಷೆ ತಗೊಂಡ ನಂತರ ಸಿದ್ಧಾರೂಢರು ಭಕ್ತರಿಗೆಲ್ಲ ಅವರನ್ನ ಹೇಳ್ತಾರೆ, ನಾನ್ ಬೇರೆ ಅಲ್ಲ, ಗುರುನಾಥ ಬೇರೆ ಅಲ್ಲ, ನನ್ನಲ್ಲಿಟ್ಟ ಭಕ್ತಿ ಗೌರವಗಳನ್ನೇ ಅವನಲ್ಲಿಟ್ಟು ನೀವು ಇನ್ನು ಮೇಲೆ ಅವನನ್ನ ಪೂಜೆ ಮಾಡ್ರಿ ಅಂತ. ಇದಾದ ನಂತರ ಅವರನ್ನೇ ಮೇಲ್ಗಡೆ ಕೂಡಿಸಿ ಸಿದ್ಧಾರೂಢರು ಕೆಳಗಡೆ ಕೂತು ಕೈಲಾಸ ಮಂಟಪದಲ್ಲಿ ಪೂಜೆ ಮಾಡಿ ತಗೋತಾರೆ. ಆ ಫೋಟೋನೂ ಇದೆ.